ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಶ್ರೀಮದ್ ಭಾಗವತದ ಈ ಕತೆ ಸಾಮಾನ್ಯವಾಗಿ ಎಲ್ಲರಿಗೂ ಪರಿಚಿತವಾಗಿದ್ದರೂ ಅದು ನೀಡುವ ಸಂದೇಶ ಅದ್ಭುತವಾದದ್ದು. ನಾವೆಲ್ಲ ಸ್ವಯಂಭೂ ಮನುವಿನ ಪರಂಪರೆಯಲ್ಲಿ ಬಂದವರಾದ್ದರಿಂದ ಮಾನವರಾದೆವು. ಈ ಮನುವಿಗೆ ಇಬ್ಬರು ಗಂಡು ಮಕ್ಕಳು. ಒಬ್ಬನ ಹೆಸರು ಪ್ರಿಯವ್ರತ, ಇನ್ನೊಬ್ಬ ಉತ್ತಾನಪಾದ. ಉತ್ತಾನಪಾದ ಚಕ್ರವರ್ತಿಯಾದ. ಇವನಿಗೆ ಇಬ್ಬರು ಹೆಂಡತಿಯರು. ಹಿರಿಯವಳು ಸುನೀತಿ, ಕಿರಿಯವಳು ಸುರುಚಿ. ಸುನೀತಿಯ ಮಗ ಧ್ರುವ, ಹಾಗೆ ಸುರುಚಿಯ ಮಗ ಉತ್ತಮ. ರಾಜನಿಗೆ ವಯಸ್ಸಾದಂತೆ ಕಿರಿಯ ಹೆಂಡತಿಯ ಮೇಲೆ ಹೆಚ್ಚು ಪ್ರೇಮ ಬಲಿತು. ಸುನೀತಿ ಹಾಗೂ ಧ್ರುವರನ್ನು ಆದಷ್ಟು ದೂರವಿಡ್ತಾ ಬಂದ. ಒಂದಿನ 5 ವರ್ಷದ ಬಾಲಕ ಧ್ರುವ ತಂದೆಯನ್ನು ನಡೆಸಿಕೊಂಡು ಅರಮನೆಗೆ ಹೋದ. ಅಲ್ಲಿ ಸಿಂಹಾಸನದ ಮೇಲೆ ತಂದೆ ಉತ್ತಾನಪಾದ ಕುಳಿತಿದ್ದಾರೆ. ಅವರ ತೊಡೆಯ ಮೇಲೆ ರಾಜಕುಮಾರ ಉತ್ತಮ ಕುಳಿತಿದ್ದಾನೆ. ಮಗ ಧ್ರುವ ತಂದೆಯ ಪಕ್ಕದಲ್ಲಿ ನಿಂತು ತಾನೂ ತೊಡೆಯ ಮೇಲೆ ಕುಳ್ಳಬಹುದೇ ಅಂತ ಕೇಳ್ದ. ತಂದೆ ಅವನನ್ನು ಎತ್ತಿಕೊಳ್ಬೇಕು ಅನ್ನುವಷ್ಟರಲ್ಲಿ ಸುರುಚಿ ಅವನನ್ನು ಪಕ್ಕಕ್ಕೆ ತಳ್ಳಿ, ತಂದೆಯ ತೊಡೆಯ ಮೇಲೆ ಕೂಡುವ ಅಧಿಕಾರ ಉತ್ತಮನಿಗೆ ಮಾತ್ರ, ನಿನಗಲ್ಲ ಅಂತ ಅಂದ್ಲು. ಅಳ್ತಾ ಮನೆಗೆ ಬಂದಂಥ ಧ್ರುವ ನಡೆದುದೆಲ್ಲವನ್ನ ತಾಯಿಗೆ ಹೇಳ್ದ. ಪಾಪ ಆಕೆ ಆದರೂ ಏನು ಮಾಡ್ಯಾಳು? ಮಗು, ನಮ್ಮೆಲ್ಲರ ರಕ್ಷಕ ನಾರಾಯಣ, ಅವನನ್ನೇ ಪ್ರಾರ್ಥಿಸು, ಅವನ ಕೃಪೆ ಇದ್ರೆ ಯಾವುದೂ ಅಸಾಧ್ಯವಲ್ಲ ಅಂದ್ಲು. ಧ್ರುವ ಆ ಮಾತನ್ನ ದೃಢತೆಯಿಂದ ನಂಬಿ ಕಾಡಿಗೆ ನಡೆದ. ದಾರಿಯಲ್ಲಿ ನಾರದರು ಅವನಿಗೀಗ ಓಂ ನಮೋ ಭಗವತಿ ವಾಸುದೇವಾಯ ಎಂಬ ಮಂತ್ರವನ್ನ ಹೇಳಿಕೊಟ್ರು. ಬಾಲಕ ಕಾಡಿನಲ್ಲಿ ಘನಘೋರವಾದ ತಪಸ್ಸು ಮಾಡಿ ನಾರಾಯಣನನ್ನ ಒಲಿಸಿಕೊಂಡ. ಭಗವಂತ ಆಶೀರ್ವದಿಸಿ ನಿನ್ನ ಆಯುಷ್ಯ ಭೂಮಿಯ ಮೇಲೆ ಮುಗಿದ ಮೇಲೆ ನಿನಗೆ ನಿಶ್ಚಿತವಾದ ದೃಢವಾದ ನಕ್ಷತ್ರದ ಸ್ಥಾನವನ್ನೇ ಕೊಡುತ್ತೇನೆ ಅಂತ ವರವಿತ್ತ. ಊರಿಗೆ ಮರಳಿದಂಥ ಧ್ರುವನನ್ನು ತಂದೆಯೇ ಸ್ವಾಗತಿಸಿ ಅವನನ್ನು ಸಿಂಹಾಸನದ ಮೇಲೆ ಕೊಳ್ಳಿಸಿ ತಾನು ವಾನಪ್ರಸ್ಥಕ್ಕೆ ತೆರಳಿದ. ಧರೆಯನ್ನ ಚೆನ್ನಾಗಿ ಬಹುಕಾಲ ಆಳಿದ ಧ್ರುವ ನಂತರ ಆಕಾಶದಲ್ಲಿ ಸಪ್ತರ್ಷಿ ಪುಂಜದಲ್ಲಿ ಎಂದಿಗೂ ಅಲುಗಾಡದ ಬದಲಾಗದ ಧ್ರುವ ನಕ್ಷತ್ರವಾಗಿ ನಿಂತ. ಇದು ನಾವು ಕೇಳಿದ ಕತೆ. ಈ ಕತೆ ತುಂಬ ಸಾಂಕೇತಿಕವಾದದ್ದು, ನಮಗೆ ಬೋಧಪ್ರದವಾದದ್ದು. ಪ್ರಪಂಚದಲ್ಲಿ ಬದುಕಿರುವ ನಮ್ಮೆಲ್ಲರಿಗೂ ಎರಡು ಆಯ್ಕೆಗಳಿವೆ. ಒಂದು ರುಚಿ, ಇನ್ನೊಂದು ನೀತಿ.
ಸುರುಚಿ ಒಳ್ಳೆಯದೇ, ಬಾಳಿಗೆ ಸೊಗಸು ಕೊಡುವಂಥದ್ದು, ಸಂಭ್ರಮವನ್ನು ತರುವಂಥದ್ದು. ಸುನೀತಿ ಜೀವನವನ್ನು ಬೆಳಗುವಂಥದ್ದು, ಬದುಕಿಗೆ ಸಾರ್ಥಕವನ್ನು ಕೊಡುವಂಥದ್ದು. ಸುರುಚಿ ದೇಹಕ್ಕೆ ಸೌಖ್ಯವನ್ನು ನೀಡಿದರೆ ಸುನೀತಿ ಆತ್ಮಶಕ್ತಿಯನ್ನು ವೃದ್ಧಿಸ್ತದೆ. ರುಚಿ ತಾತ್ಕಾಲಿಕ, ನೀತಿ ಶಾಶ್ವತವಾದದ್ದು. ಯಾರು ತಾತ್ಕಾಲಿಕವಾದ ರುಚಿಗೆ ಮನಸೋತು ಶಾಶ್ವತವಾದ ನೀತಿಯನ್ನು ಮರಿತಾರೋ ಅವರೇ ಉತ್ತಾನಪಾದರು. ಎಲ್ಲರೂ ತಲೆ ಮೇಲಾಗಿ ಕಾಲು ಕೆಳಗಾಗಿ ನಡೆದರೆ ಇವರು ಕಾಲು ಮೇಲಾಗಿಸುವರು. ಅಂದರೆ ಸರಿಯಾದದ್ದನ್ನು ಗ್ರಹಿಸದಿದ್ದವರು. ಸುನೀತಿಯ ಮಗ ಧ್ರುವ. ಹಾಗೆಂದರೆ ನೀತಿಯನ್ನು ಪಾಲಿಸಿದವರಿಗೆ ದೃಢತೆ ಇರ್ತದೆ. ಧ್ರುವ ಅಂದರೆ ದೃಢತೆ, ನಿಶ್ಚಿತತೆ. ಈ ಕತೆ ಎಂತಹ ಸುಂದರ ಸತ್ಯವನ್ನು ಮನಗಾಣಿಸ್ತದೆ. ರುಚಿ ಉತ್ತಮವೇನೋ ಸರಿ, ಆದರೆ ನೀತಿಯ ಮಾರ್ಗ ದೃಢತೆಯನ್ನು, ಶಾಶ್ವತತೆಯನ್ನು ನೀಡ್ತದೆ. ಅದನ್ನು ಗಮನಿಸದೆ ಬದುಕಿದ್ರೆ ನಾವು ಉತ್ತಾನಪಾದರಾಗ್ತೀವಿ. ರುಚಿ ಎನ್ನುವುದು ಹಬ್ಬದಲ್ಲಿ ಮನೆಯ ಮುಂದಿನ ಮಾವಿನ ಎಲೆಯ ತೋರಣವಾದರೆ, ನೀತಿ ಅಡುಗೆ ಮನೆಯಲ್ಲಿನ ಹೂರಣವಿದ್ದ ಹಾಗೆ. ಒಂದು ಅಲಂಕಾರ, ಇನ್ನೊಂದು ಜೀವನ ದರ್ಶನ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದ.